ನೀವು ಒಂದ್ಸಲ ಖಾರ, ಈ ಖಾರನ ಟ್ರೈ ಮಾಡಿ. ಖಾರ ಅಂದರೆ ಗೊಡ್ಡು ಖಾರನ, ಭಾಳ ಖಾರ ಇದೆ. ಬಾ, ನೀರು ಕುಡಿತೀನಪ್ಪ ನಾನು. ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತೇನು ವಿಶೇಷ?
ಅಮ್ಮ, ಇವತ್ತು ನನಗೆ ಬೇಜಾರಾಗ್ತೈತೆ. ಏನಕ್ಕೆ ಅಂತಂದರೆ ದಿನ ನಾನ್ ವೆಜ್ ತಿಂದು ತಿಂದು ನನಗೆ ಬೇಜಾರಾಗಿತ್ತೆ. ಹಾಗಾಗಿ ಏನಾದರೂ ಸ್ಪೆಷಲ್ ಅಡುಗೆ ಮಾಡ್ಕೊಳ್ಳೋಣ ಅನಿಸ್ತೈತೆ. ಏನು ಅಡುಗೆ ಮಾಡೋಣ?
ರಾಗಿ ರೊಟ್ಟಿ ಗೊಡ್ಡು ಖಾರ. ಅದನ್ನ ಸರಿ ಮಾಡ್ಕೊಂತ ಇರ್ತೀನಿ ನಾನು. ನೀನು ಹೋಗಿ ಅಣ್ಣ ಹತ್ರ ಮೆಣ್ಸಿನ್ಕಾಯಿ ಕಿತ್ಕೊಂಡು ಬಾ.
ಗೊತ್ತಾಯ್ತಾ ಇವತ್ತೇನು ಸ್ಪೆಷಲ್ ಅಂತೇಳಿ? ರಾಗಿ ರೊಟ್ಟಿ ಹಾಗೆ ಗೊಡ್ಡು ಖಾರ ಮಾಡ್ಕೊಂಡು ತಿಂತಿದ್ರೆ
ಬಾಯಿಗೆ ಜಂಡು ನೀರು ಎಲ್ಲ ಬರಬೇಕು.
<laughs> ಸೂಪರ್. ಬನ್ನಿ ಅಡುಗೆ ಮಾಡೋಣ.
ಹ್ಞೂ.
ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಸರಿ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಹಿಟ್ಟು ಹಾಕೊಂಡು ನಮ್ಮಮ್ಮ ಚೆನ್ನಾಗಿ ಈ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು ಹಿಟ್ಟು ಹಾಕೊಳ್ತಾ ಇದ್ದೀವಿ. ರಾಗಿ ಹಿಟ್ಟು. ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ತಾ ಇದ್ದಾರೆ ನಮ್ಮಮ್ಮ. ಸ್ವಲ್ಪ ಸ್ವಲ್ಪನೇ ಒಣ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದಾರೆ. ರೊಟ್ಟಿ ಮಾಡೋಕ್ಕಿಂತ ರೊಟ್ಟಿ ಹಿಟ್ಟನ್ನ ಸರಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನ ಚೆನ್ನಾಗಿ ನಾದ್ಕೊಂಡ್ರೇ ನಮಗೆ ರೊಟ್ಟಿ ನೀಟಾಗಿ ಬರುತ್ತೆ. ರೊಟ್ಟಿ ಮಾಡೋಕ್ಕೆ ನಮ್ಮಮ್ಮ ಒಂದೊಳ್ಳೆ ದೊಡ್ಡ ಗುಂಡು ಮಾಡಿಟ್ಟಿದ್ದಾರೆ, ರಾಗಿ ಗುಂಡು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಅಮ್ಮ, ಹೋದ್ಸಲ ನೀನು ಒಗ್ಗಟ್ಟಾಕಿದ್ದಲ್ಲ, ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಮಂದಿರ ಅಂತೇಳಿ, ಅದಕ್ಕೆ ಉತ್ತರ ಹೇಳಿದ್ದಾರೆ ಒಬ್ಬ ನಮ್ಮ ಸಬ್ಸ್ಕ್ರೈಬರು.
ಹೌದಾ? ಏನಂತ ಹೇಳಿದ್ರು?
ಕುಂಕುಮ ಅಂತ ಹೇಳಿದ್ದಾರೆ.
ಕುಂಕುಮನೇ ಅದು.
ಅದು ಒಗ್ಗಟ್ಟು ಎಷ್ಟು ಚೆನ್ನಾಯ್ತಲ್ಲಮ್ಮ?
ಚೆನ್ನಾಗೈತಿ.
ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಮಂದಿರ ಅಂತೇಳಿ ಕುಂಕುಮನ ಎಷ್ಟು ಚೆನ್ನಾಗಿ ಹೋಲ್ಸಿದ್ದಾರೆ. ನನಗಂತೂ ನಿಜವಾಗ್ಲೂ ಬಹಳ ಇಷ್ಟ ಆಯ್ತು ಆ ಒಗಟು.
ಅಲ್ಲ?
ಮತ್ತೊಂದು ಇದೇ ತರ ಒಳ್ಳೆ ಒಗಟು ಹೇಳಮ್ಮ.
ಒಗಟು ಹೇಳೋಣ? ಅಂಕು ಡೊಂಕಿನ ಬಾವಿ, ಬಗ್ಗಿ ನೋಡಿದ್ರೆ ನೀರಿಲ್ಲ.
ಅಂಕು ಡೊಂಕಿನ ಬಾವಿ ಬಗ್ಗಿ ನೋಡಿದರೆ ನೀರಿಲ್ಲ. ಉತ್ತರ ಗೊತ್ತು ನನಗೆ, ಹೇಳ?
ಹೇಳ್ತೀಯಾ? ಹೇಳು.
ಕಿವಿ.
ಕಿವಿ.
ಹೌದಾನೆ?
ಕಿವಿನೇ.
<laughs> ಚೆನ್ನಾಗೈತೆ. ಅಂಕು ಡೊಂಕಿನ ಬಾವಿ ಬಗ್ಗಿ ನೋಡಿದರೆ ನೀರಿಲ್ಲ, ಇದಕ್ಕೆ ಉತ್ತರ ಕಿವಿ. ನಾನು ಉತ್ತರ ಹೇಳಿದಿನಲ್ಲ, ಇದಕ್ಕೇನು ನನ್ಗೆ ಗಿಫ್ಟ್ ಕೊಡಲ್ಲ ನೀನು?
ಕೊಡ್ತಾ ಇದೀನಲ್ಲ ರೊಟ್ಟಿನ,
<laughs>
ಗೊಡ್ಡು ಖಾರ ರೊಟ್ಟಿ.
ಇದ್ರಲ್ಲೇ ಮುಗಿಸ್ಬಿಡ್ತೈತಿ ನನಗೆ.
ಹಾ.
ragi rottigoddu ಖಾರ.
ಗೊಡ್ಡು ಖಾರ.
ನೋಡಿ, ನಾನು ಒಗ್ಗಟ್ಟು ಹೇಳಿದಕ್ಕೆ ನಮ್ಮಮ್ಮ ragi rottigoddu ಖಾರದಲ್ಲೇ ಮುಗಿಸ್ಬಿಡ್ತಿದ್ದಾರೆ. ತುಂಬಾನೇ ದಿನ ಆಗಿತ್ತಮ್ಮ ನನಗೆ ರಾಗಿ ರೊಟ್ಟಿ ತಿಂದು.
ಶೀತ ಗೀತ ಇದ್ರೆ ಎಲ್ಲ ಹೋಗುತ್ತೆ, ನೆಗಡಿ ಪಗಡಿ ಆಗಿದ್ರೆ. ಗೊಡ್ಡು ಖಾರ. ಆಹಾಹಾ, ತಿಂದ್ರೆ ಗೊಡ್ಡು ಖಾರ, ರಾಗಿ ರೊಟ್ಟಿ, ಶೀತ ಗೀತ ಎಲ್ಲ ಗಿಡ ಹಿಡ್ದೋಗುತ್ತೆ ಹಂಗೆ.
ನೆನ್ಸ್ಕೊಂಡ್ರೆ ತಿನ್ಬೇಕು ಅನ್ಸ್ತೈತೆ. ಒಲೆಯಲ್ಲಿ ಸುಟ್ಕೊಳ್ತಾ ಇದ್ದೀನಿ ಹಸಿಮೆಣ್ಸಿನ್ಕಾಯಿ, ಅಂದರೆ ಹಣ್ಣತ್ತಿರೋ ಹಸಿಮೆಣ್ಸಿನ್ಕಾಯಿನ, ಹಾಗೆ ಟೊಮೊಟೊ ಇವೆಲ್ಲ ಕೆಂಡದಾಗೆ ಸುಟ್ಕೊಳ್ತಾ ಇದ್ದೀನಿ. ರುಚಿ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಕೆಂಡದಾಗ ನೋಡಿ ಎಷ್ಟು ಚೆನ್ನಾಗಿ ಸುಡ್ತಿದೆ. ಈ ಥರ ಡಿಫ್ರೆಂಟಾಗಿ ಅಡುಗೆ ಮಾಡ್ಕೊಂಡು ತಿನ್ಬೇಕು ಅಂತ ತುಂಬ ದಿವಸದಿಂದ ಇತ್ತು. ಒಲೆಯಲ್ಲಿ ಸುಟ್ಟು ಟೊಮೊಟೊ ಹಸಿಮೆಣ್ಸಿನ್ಕಾಯಿನ ದುಂಡಿಯಲ್ಲಿ ರುಬ್ಬಿದ್ರೆ ಒಳ್ಳೆ ಚಟ್ನಿ ರೆಡಿಯಾಗುತ್ತೆ. ಗೊಡ್ಡು ಖಾರ ಅಂತ ಹೇಳಿದ್ರು ನಮ್ಮಮ್ಮ, ಗೊಡ್ಡು ಖಾರ ರೆಡಿಯಾಗುತ್ತೆ. ಸುಟ್ಟಿರೋ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಗೆ ಉಪ್ಪನ್ನು ಇವೆಷ್ಟು ರುಬ್ಕೋಬೇಕಾಗುತ್ತೆ. ಟೊಮೊಟೊ ಹಾಗೆ ಹಸಿಮೆಣ್ಸಿನ್ಕಾಯಿನ ತೊಳ್ಕೊಳ್ಳೋಣ.
ಜೀರಿಗೆ, ಬೆಳ್ಳುಳ್ಳಿ, ಉಪ್ಪನ್ನ ಹಾಕೊಳ್ತಾ ಇದ್ದೀನಿ.
ಅಮ್ಮ, ರಾಗಿ ರೊಟ್ಟಿ ಗೊಡ್ಡು ಖಾರ ತಿಂದ್ಬಿಟ್ಟು ನೋಡು ಹೆಂಗೈತು.
ಜೊತೆ ನೀನು ತಿನ್ನು.
ನಾನು ತಿಂತೀನಿ ನೋಡು.
ತಿನ್ನಕ್ಕೆ ಭಯ ಆಗಿತ್ತಪ್ಪ ನಾನು ಈ ಖಾರ ನೋಡ್ಬಿಟ್ಟು.
ಹಂಗೆ ಮತ್ತೆ ಖಾರ ಇರುತ್ತಲ್ಲ, ಅದಕ್ಕೆ ತಿಂದು ನೋಡು.
ತಿಂತಾ ಇದ್ದೀನಿ.
ಅಷ್ಟು ಖಾರ ಅನ್ಸಂಗಿಲ್ಲ. ಹಳ್ಳಿ ಜನ ಹಿಂಗೆ ತಿನ್ನೋದು.
ಖಾರ ಇದೆ, ಅಷ್ಟು ಖಾರ ಇಲ್ಲ ಅಂತೀಯಲ್ಲಮ್ಮ.
ಖಾರ ಐತೆ.
ಖಾರ ಐತೆ, ಭಾಳ ಖಾರ ಐತೆ.
ಆಹಾಹಾಹಾ.
ಅದು ಮೆಣಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯಿ ತರೋದು ಖಾರ ಇದೆ. ಟೊಮೆಟೊ ಹಾಕಿದ್ದೀನಿ, ಆದ್ರೂ ಖಾರ ಕಮ್ಮಿ ಇಲ್ಲ. ಮತ್ತು ತುಂಬ ಚೆನ್ನಾಗಿದೆ ಟೇಸ್ಟು. ಖಾರ
ಅಬ್ಬಬ್ಬಾ,
ಜೀರಿಗೆ ಹಾಕಿದ್ವಲ್ಲ, ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿದೆ ಗೊಡ್ಡು ಖಾರಕ್ಕೆ.
ಇಂಥ ಖಾರ ತಿಂದರೆ
ಹಾಂ,
ಎಲ್ಲಿರ ಶೀತಲ್ ಹೋಗತ್ತೆ ನೋಡು. ತಿನ್ನು ತಿನ್ನು, ಸ್ಪೆಷಲ್ ಅಡುಗೆ ಅಂದಲ್ಲ, ತಿಂದು.
ಸ್ಪೆಷಲ್ ಅಡಿಗೆ ಗೊಡ್ಡು ಖಾರನಾ?
ಹ್ಞೂ,
ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ. ಬೆಳ್ಳುಳ್ಳಿ ಜೀರಿಗೆ ಅಂತೂ ತುಂಬ ರುಚಿ ಕೊಟ್ಟೈತೆ. ಖಾರ ಸ್ವಲ್ಪ ಜಾಸ್ತಿನೇ ಐತೆ. ಹೇಳ್ಬೇಕು ಅಂದರೆ ರೊಟ್ಟಿ ಖಾರನೇ ಇರಬೇಕು. ಈ ಖಾರ ಅಂತೂ
ಫಸ್ಟಿಗೆ ಖಾರ ಅನಿಸಿಲ್ಲ, ಈ ಖಾರ ತಿಂತಾ ತಿಂತಾ ಖಾರ ಅನ್ಸತ್ತೆ ಈಗ.
ತಿನ್ನವ ನೀನು ಖಾರ ತಿನ್ನು.
ನಾವು ತಿಂತೀವವ್ವ. ಆಹಾ, ತಿನ್ನು.
ನೀವು ಒಂದ್ಸಲ ಖಾರ ಈ ಖಾರನ ಟ್ರೈ ಮಾಡಿ. ಖಾರ ಅಂದರೆ ಗೊಡ್ಡು ಖಾರನ, ಭಾಳ ಖಾರ ಇದೆ. ಬಾ, ನೀರು ಕುಡಿತೀನಪ್ಪ ನಾನು.
ಅದು ಹಣ್ಣಿಂದು, ಹಣ್ಣು ಮೆಣಸಿನ್ಕಾಯಿ ಅದು ಖಾರ ಇದೆ, ಹಾಗಾಗಿ ಜಾಸ್ತಿ ಖಾರ ಇದೆ. ನಾನು ಖಾರ ಆಗ್ಬಾರ್ದು ಅಂತ ಅಷ್ಟು ಟೊಮೊಟೊ ಹಾಕಿದ್ದೀನಿ, ಆದರೂ ಭಾಳ ಖಾರ ಆಗಿದೆ. ತುಂಬ ಚೆನ್ನಾಗಿದೆ. ಆದ್ರೂ ಒಂಥರ ಸ್ಪೈಸಿಯಾಗಿ ಈಗ ಚಳಿಗಾಲ ಅಲ್ಲ, ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೆ ಟ್ರೈ ಮಾಡಿ. ಸೂಪರ್.